ಈಗಾಗಲೇ ನಮ್ಮಲ್ಲಿ ಅಮಾಯಕರನ್ನು ಹತ್ಯೆ ಮಾಡಿದಂಥ ಅಲ್ಲಿಯ ಭಯೋತ್ಪಾದಕರ ವಿರುದ್ಧ ಪಾಕಿಸ್ತಾನದಲ್ಲಿ ಹೋಗಿ ನಮ್ಮ ಸೈನಿಕರು ಅವ್ರನ್ನ ಅಲ್ಲಿ ಒಂದು ನಾಶ ಮಾಡಿ ಬಂದಂಥ ಒಂದು ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಒಂದು ನಾವು ನೈತಿಕ ಸ್ಥೈರ್ಯವನ್ನು ತುಂಬುವುದು ಹಾಗೂ ಇನ್ನು ಮುಂದೆ ಒಂದು ವೇಳೆ ಜರುಗಿದರೆ, ಯುದ್ಧ ಜರುಗಿದರೆ ಅದರಲ್ಲಿ ಅವರಿಗೆ ಜಯ ಸಾಧಿಸಲಿ ಅಂತೇಳಿ ನಮ್ಮ ಗ್ರಾಮ ದೇವತೆ ಮಹಾಲಕ್ಷ್ಮಿ ಹತ್ರ ನಾವೆಲ್ಲ ಪೂಜೆ ಸಲ್ಲಿಸಿ ಕೇಳ್ಕೊಳ್ತಾ ಇದ್ದೀವಿ.
ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಇವತ್ತು ನಾವು ಒಂದು ಪ್ರಾರಂಭಿಕವಾಗಿ ನಾವು ಇದು ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ. ಇವತ್ತು ನಮ್ಮ ಸೈನಿಕರು ಶತ್ರು ರಾಷ್ಟ್ರದಲ್ಲಿ ಒಳತನಕ ಹೋಗಿ 400-500 ಕಿಲೋಮೀಟರ್ ಇದು ಒಳತನಕ ಹೋಗಿ ವೀರ ಯೋಧರು ಭಯೋತ್ಪಾದಕರ, ಕೇವಲ ಭಯೋತ್ಪಾದಕರ ಅಡಗು ತಾಣಗಳ ಮೇಲೆ, ಏಕ್ದಮ್ ನಿರ್ದಿಷ್ಟವಾಗಿ ಅಡಗು ತಾಣಗಳ ಮೇಲೆ ಗುರಿ ಇಟ್ಟು ಧ್ವಂಸ ಮಾಡಿದಂತಹ ನಮ್ಮ ವೀರ ಯೋಧರಿಗೆ ಇವತ್ತು ನಾವು ಪ್ರೇರಣೆಯಾಗಿ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ. ಬರುವ ದಿವಸದಾಗ ಇವತ್ತು ಆಪರೇಷನ್ ಸಿಂಧೂರ್ ಅಂತ ಏಕೇಶಿಂದ ಮೋದಿ ಅವರು ಏನು ಹೇಳಿದಾರಲ್ಲ, ಅದು ಪೂರ್ಣ ಪ್ರಮಾಣದಾಗ ಪಾಕಿಸ್ತಾನದಲ್ಲಿ ಇದ್ದಂತಹ ಎಲ್ಲ ಅಡಗು ತಾಣಗಳು ನಿರ್ಮೂಲನೆ ಆಗೋ ತನಕ ಇದು ಭಾರತದ ಸೈನಿಕರು, ಯೋಧರು, ಏರ್ಫೋರ್ಸ್ ಇದ್ದದ್ದು ಟಾರ್ಗೆಟ್ ಇಟ್ಟು ಮೋದಿ ಅವರಿಗೆ ನಾವು ಒಂದೇ ಒಂದು ಕೇಳ್ಕೊತೀವಿ, ಪೂರ್ಣ ಪ್ರಮಾಣದಾಗ ಪಾಕಿಸ್ತಾನದಲ್ಲಿದ್ದಂತಹ ಎಲ್ಲ ಉಗ್ರ ತಾಣಗಳು ನಾಶ ಆಗ್ಬೇಕಂತ ಹೇಳಿ ಭಾರತೀಯ ಜನತಾ ಪಕ್ಷದ Gokak ವತಿಯಿಂದ ಅವರಿಗೆ ನಾವು ವಿನಂತಿ ಮಾಡ್ತೀವಿ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ನಾವು ಭಾರತೀಯರು ಇವತ್ತು ನಾವು ಭಾರತೀಯರು ಇಡೀ ದೇಶಾದ್ಯಂತ ನಮ್ಮ ಭಾರತೀಯ ಸೈನಿಕರೇನು ಇವತ್ತು ಈ ಮೊನ್ನೆ ಏನು ನಮ್ಮ ಪ್ರವಾಸಿಗರು ಅನ್ನ ಸೆರೆ ಪಡೆದ್ರು, ಹೊಂದಿದ್ರು, ಆ ಹಂತಕರನ್ನ ವಿರುದ್ಧ ಪಾಕಿಸ್ತಾನದಲ್ಲಿ ಏನು ಅಡಗಿಕೊಂಡಿದ್ದಾರೆ, ಅಲ್ಲೇನು ಅವರು ವಸಾಹತುಗಳದಾವ, ಅವರ ಮೇಲೆ ಈಗಾಗಲೇ ನಮ್ಮ ಭಾರತದ ಸೈನಿಕರು ದಾಳಿಯನ್ನು ಮಾಡಿ ಸುಮಾರು 9ಕ್ಕಿಂತ ಹೆಚ್ಚು ವಸಾಹತುಗಳನ್ನ ಧ್ವಂಸಗೊಳಿಸಿದ್ದಾರೆ. ನಮ್ಮ ಭಾರತೀಯ ಸೈನ್ಯದ ಒಂದೇ ಉದ್ದೇಶ ಅಂದ್ರೆ ಇವತ್ತು ಪಾಕಿಸ್ತಾನ ಇರ್ತಕ್ಕಂಥ ಎಲ್ಲ ಹಂತಕರನ್ನ ಸೆರೆ ಬಿಡ್ತಕ್ಕಂಥದ್ದು ಒಂದು ಉದ್ದೇಶ ಇದೆ. ಅದಕ್ಕೆ ನಾವು ಯಾವತ್ತೂ ಯಾವುದೇ ಒಂದು ನಾವು ಉಗ್ರರನ್ನ ಸೆರೆ ಬಡಿದು ಮತ್ತು ನಾವು ಭಾರತೀಯರು ಯಾವಾಗಲೂ ಶಾಂತಿಯುತವಾಗಿ ನಾವು ಯುದ್ಧವನ್ನ ಮಾಡೋದಾಗಲಿ, ಶಾಂತಿ ಪ್ರಿಯರು ನಾವು. ಅದಕ್ಕೆ ನಾವು ಇವತ್ತು ದೈವ ಮತ್ತು ಹಿಂದುತ್ವ ದೇವರ ಮೇಲೆ ನಾವೆಲ್ಲರೂ ನಂಬಿಕೆ ಇಟ್ಟವರು. ಅದಕ್ಕೆ ಇವತ್ತು ಇಡೀ ದೇಶಾದ್ಯಂತ ಮತ್ತು ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಸೇರಿ Gokak ಮತಕ್ಷೇತ್ರ ವಿಧಾನಸಭೆಯಿಂದ ಇಲ್ಲಿ ಲಕ್ಷ್ಮೀ ದೇವರ ಗುಡಿಯಲ್ಲಿ ನಮ್ಮ ಯೋಧರಿಗೆ ಜಯ ಸಿಗಲಿ, ನಮಗೆ ಜಯ ಸಿಗಲಿ, ಅವರಲ್ಲಿ ಒಳ್ಳೆಯ ಶಕ್ತಿಯನ್ನ ತುಂಬಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ದೇವಿ ಪೂಜೆಯನ್ನು ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸಾಂಕೇತಿಕವಾಗಿ ನಿರ್ವಹಿಸಿದ್ವಿ.
ಇವತ್ತು ಅವರೇನ ಕಾರ್ಯವನ್ನು ಮಾಡಿದ್ದಾರೆ, ಅವ್ರದ್ದು ಒಂದು ನಾವು ಇಲ್ಲಿ ಇವತ್ತು ನಾವು ಹೆಮ್ಮೆಯನ್ನು ಪಡಬೇಕಾಗ್ತದೆ, ಅವರನ್ನು ಪ್ರಶಂಸಿಸಬೇಕಾಗ್ತದೆ.